ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು Q4 result ಅನ್ನು ಅನೌನ್ಸ್ ಮಾಡಿರುವಂತಹ ಎರಡು ಬಿಗ್ ಬ್ಯಾಂಕ್ಗಳ ರಿಸಲ್ಟ್ ಅನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನೋಡೋಣ, ಆಸ್ ಯೂಶುವಲ್ ಕಂಪನಿಗಳ ರಿಸಲ್ಟ್ ಹೇಗಿದೆ ತಿಳ್ಕೊಳ್ಳೋಣ. ಜೊತೆಗೆ ಎಕ್ಸ್ಪೆಕ್ಟೇಷನ್ ಏನಿತ್ತು, ಅದಕ್ಕೆ ತಕ್ಕಂತೆ ಬಂದಿದ್ಯಾ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ HDFC Bank Limited. ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. According to market cap number 1 bank. ಅದು ಪ್ರೈವೇಟ್ ಸೆಕ್ಟರ್ ತಗೊಂಡ್ರು ನಂಬರ್ 1 ಬ್ಯಾಂಕ್, PSUಗಳಲ್ಲಿ ತಗೊಂಡ್ರು ಕೂಡ number 1 bank according to market cap. ಕಂಪನಿಯ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. ರಿಸಲ್ಟ್ ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ನೋಡಬಹುದು. ₹22 per share dividend announce ಮಾಡಿದೆ. ಹಾಗೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಕಂಪನಿ ಅನೌನ್ಸ್ ಮಾಡಿದೆ, ನೋಡಬಹುದು. Friday, June 27, 2025. June 27 record date ಆಗಿರುತ್ತೆ. ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಸಿಕ್ಕ ಮೇಲೆ ಜೂನ್ 27ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ HDFC bank ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ₹22 ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಇನ್ನು ಬ್ಯಾಂಕ್ ನ ರಿಸಲ್ಟ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಹಾಗೆ ನಾವು ಬ್ಯಾಂಕಿಂಗ್ ಸೆಕ್ಟರ್ ನ ರಿಸಲ್ಟ್ ಅನ್ನು ನೋಡುವಾಗ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನು ನೋಡಬೇಕಾಗುತ್ತೆ. ಯಾಕೆಂತಂದ್ರೆ ಬ್ಯಾಂಕ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಯಾಕೆಂತಂದ್ರೆ ಬೇರೆ ಬೇರೆ ಬಿಸ್ನೆಸ್ ಇದ್ದಾಗ ಪ್ರಾಪರ್ ನಂಬರ್ಸ್ ಗೊತ್ತಾಗೋದಿಲ್ಲ. ಹಾಗಾಗಿ ಯೂಶಲಿ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ನಾವು ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ನೋಡಬೇಕಾಗುತ್ತೆ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನಾವು ನೋಡಿದರೆ ಹಿಂದಿನ ವರ್ಷ ನೋಡಬಹುದು 89,639 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 87,460 ಕೋಟಿ, ಈಗ 89,487 ಕೋಟಿ ಇದೆ. ಇಯರ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡೌನ್ ಇದೆ ಅಂತ ಹೇಳ್ಬೋದು ಟೋಟಲ್ ಇನ್ಕಮ್ ವೈಸ್. ಯಾಕಂದ್ರೆ 89,639ರಿಂದ 89,487ಕ್ಕೆ ಇಳಿದಿದೆ, ಅಥವಾ ರೌಂಡ್ ಫಿಗರ್ 488 ಅಂದ್ಕೊಳ್ಬಹುದು. ಏನು ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ಇದೆ. ಇಯರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ಇದೆ ನಂಬರ್ಸ್ ಅಲ್ಲಿ. ಏನು ಎಕ್ಸ್ಪೆನ್ಸಸ್, ಕಂಪನಿಯ ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಿದರೆ ಹಿಂದಿನ ವರ್ಷ ನೋಡಬಹುದು 60,364 ಕೋಟಿಯನ್ನ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 62,460 ಕೋಟಿ, ಈಗ 62,951 ಕೋಟಿ. ಇಯರ್ಲಿ ಕಂಪೇರ್ ಮಾಡಿದ್ರೆ ಇನ್ಕಮ್ ಕೂಡ ಡೌನ್ ಆಗಿದೆ, ಬಟ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ. ಮಾರ್ಚ್ 2025 ಕ್ವಾರ್ಟರ್ಲಿ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. ಅದರಲ್ಲೂ ಬ್ಯಾಂಕಿಂಗ್ ಸ್ಟಾಕ್ ಆಗಿರೋದ್ರಿಂದ ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್ ಹಿಂದಿನ ವರ್ಷ ನೋಡೋದು 29,274 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 25,000 ಕೋಟಿ ಇತ್ತು. ಈಗ 26,536 ಕೋಟಿ ಇದೆ. ಇಯರ್ಲಿ ಕಂಪನಿಯ PBT down ಇದೆ, ಬಟ್ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ಇದೆ ನೋಡಬಹುದು. ಇನ್ನು ಪ್ರಾವಿಷನ್ಸ್ ವಿಚಾರಕ್ಕೆ ಬಂದ್ರೆ, ಅಂದ್ರೆ ಪ್ರಾವಿಷನ್ಸ್ ಅಂದ್ರೆ ಕಂಪನಿ ಕೊಟ್ಟಿರುವಂತಹ ಲೋನ್ ಅಲ್ಲಿ ಎಷ್ಟು ವಾಪಸ್ ಬರ್ತಿಲ್ಲ ಅಂತ ಕಂಪನಿ ತನ್ನ ಪ್ರಾಫಿಟ್ ಅಲ್ಲಿ ಎಷ್ಟು ಅಮೌಂಟ್ ಅನ್ನ ಎತ್ತಿಡ್ತಾ ಇದೆ, ಅಂದ್ರೆ ಪ್ರಾವಿಷನಿಂಗ್ ಮಾಡ್ತಾ ಇದೆ. ಹಿಂದಿನ ವರ್ಷ 13,511 ಕೋಟಿ ಇತ್ತು. Because merger ಆಗಿತ್ತು ಆಗ HDFC ಹಾಗೂ HDFC bank, ಹಾಗಾಗಿ ಅಲ್ಲಿ ಬಿಗ್ ಡಿಫರೆನ್ಸ್ ಆಗ್ತಾ ಇದೆ ಅಷ್ಟೇ. ಏನು ಲಾಸ್ಟ್ ಕ್ವಾರ್ಟರ್ಗೆ ಬಂದ್ರೆ 3,153 ಕೋಟಿ ಇತ್ತು, ಈಗ 3,193 ಕೋಟಿ ಇದೆ. ಇಯರ್ಲಿ ಕಂಪೇರ್ ಮಾಡಿದ್ರೆ ಬಿಗ್ ಡಿಫರೆನ್ಸ್ ಆಗುತ್ತೆ. ಬಟ್ ನಾನು ಹೇಳದ್ನಲ್ಲ, ಮರ್ಜರ್ನ ಕಾರಣಕ್ಕೆ ಅಲ್ಲಿ ಬಿಗ್ ಡಿಫರೆನ್ಸಸ್ ಆಗಿತ್ತು. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಸ್ಲೈಟ್ಲಿ ಅಪ್ ಆಗಿದೆ, ಅಂದ್ರೆ 40 ಕೋಟಿ ಅಪ್ ಆಗಿದೆ ಕಂಪನಿಯ ಪ್ರಾವಿಷನಿಂಗ್. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಕಂಪನಿಯ ಪ್ರಾಫಿಟ್ ಫಾರ್ the period ಅಥವಾ net profit for the period ನಾವು ಈ ರೋನಲ್ಲಿ ನೋಡೋದಾದ್ರೆ, ಹಿಂದಿನ ವರ್ಷ ನೋಡಬಹುದು 16,511 ಕೋಟಿ ಇತ್ತು. ಅಂದ್ರೆ ಪ್ರಾವಿಷನಿಂಗ್ ಜಾಸ್ತಿ ಇದ್ದಿದ್ರಿಂದ ಕಂಪನಿಯ ನೆಟ್ ಪ್ರಾಫಿಟ್ ಡೌನ್ ಆಯ್ತು ನೋಡಬಹುದು 16,511 ಕೋಟಿಗೆ. ನಂತರ ಲಾಸ್ಟ್ ಕ್ವಾರ್ಟರ್ಲಿ 16,735 ಕೋಟಿ ಇತ್ತು, ಈಗ 17,616 ಕೋಟಿ ಇದೆ. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಆಫ್ಟರ್ ಪ್ರಾವಿಷನಿಂಗ್ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ. ಇನ್ನು EPS ಅಲ್ಲಿ ನೋಡೋದಾದ್ರೆ, ಹಿಂದಿನ ವರ್ಷ ನೋಡೋದು 21.74 ಇತ್ತು, ಹಿಂದಿನ ಕ್ವಾರ್ಟರ್ಲಿ 21.9, ಈಗ 23.03 ಇದೆ. ಇಯರ್ಲಿ, ಕ್ವಾರ್ಟರ್ಲಿ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. Because net profit ಇಂದನೇ ಇದನ್ನ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗುತ್ತೆ ನೆಟ್ ಪ್ರಾಫಿಟ್ ತರಾನೇ. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ HDFC bank ಮಾಡಿದೆ. ಹಾಗಾದ್ರೆ ಇಷ್ಟಕ್ಕೆ ಮುಗಿತಾ ಬ್ಯಾಂಕಿಂಗ್ ಕಂಪನಿಯ ರಿಸಲ್ಟ್ ಅನ್ನು ನೋಡೋದು? ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ NPS ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. NPS decide ಮಾಡುತ್ತೆ ಕಂಪನಿಯ ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗಿದೆಯಾ, ಡಿಟೀರಿಯೇಟ್ ಆಗಿದೆಯಾ ಅಂತ. NPS ನೋಡಿದ್ರೆ ಗ್ರಾಸ್ NPA ನೋಡೋಣ. ಅದರಲ್ಲೂ ಪರ್ಸೆಂಟೇಜ್ ಟರ್ಮ್ ಅಲ್ಲಿ ನೋಡೋದು ಬೆಟರ್ ಆಗುತ್ತೆ, ಯಾಕಂದ್ರೆ ಅದೇ ನಮಗೆ ಪ್ರಾಪರ್ ಪಿಕ್ಚರ್ ಅನ್ನ ಕೊಡೋದು. ಗ್ರಾಸ್ NPS percentage ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡೋದು 1.24 ಇತ್ತು, ಅಂದ್ರೆ 1.24%. ಈಗ ಸಾರಿ, ಹಿಂದಿನ ಕ್ವಾರ್ಟರ್ಲಿ 1.42% ಇದೆ, ಈಗ 1.33% ಇದೆ. ಇಯರ್ಲಿ ಗ್ರಾಸ್ NPA ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡಿಕ್ಲೈನ್ ಇದೆ. 1.42 ಇಂದ 1.33 ಇದೆ. ಇದು ಕಡಿಮೆ ಆದಷ್ಟು ಬಿಗ್ ಪಾಸಿಟಿವ್ ಪಾಯಿಂಟ್. NPA ಕಡಿಮೆ ಆದ್ರೆ ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಕ್ವಾರ್ಟರ್ಲಿ NPA down ಇದೆ, ಬಟ್ ಇಯರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ಇನ್ನು ನೆಟ್ NPA ಕೂಡ ಇಯರ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ. ಎರಡರಲ್ಲೂ ಕೂಡ ಕ್ವಾರ್ಟರ್ಲಿ ಸ್ವಲ್ಪ ಡಿಕ್ಲೈನ್ ಆಗಿದೆ, ಬಟ್ ಇಯರ್ಲಿ ಅಪ್ ಆಗಿದೆ NPS, but quarterly decline ಆಗಿದೆ. ಕ್ವಾರ್ಟರ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ HDFC bank ಕೊಟ್ಟಿದೆ. ಇನ್ನು ಸೆಗ್ಮೆಂಟ್ ವೈಸ್ ರೆವೆನ್ಯೂ ಯಾವ ರೀತಿ ಇದೆ? ಎಸ್ಪೆಷಲಿ HDFC bank ಹೆಚ್ಚಿನ ಕಾನ್ಸಂಟ್ರೇಷನ್ ಅನ್ನ ರಿಟೇಲ್ ಬ್ಯಾಂಕಿಂಗ್ ಕೊಡುತ್ತೆ. ಹೋಲ್ಸೇಲ್ ಬ್ಯಾಂಕಿಂಗ್ ಕೂಡ ಇರುತ್ತೆ, ಬಟ್ ರಿಟೇಲ್ ಬ್ಯಾಂಕಿಂಗ್ ಜಾಸ್ತಿ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ. ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದ್ರೆ ಟ್ರೆಜರಿ ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಇನ್ಕ್ರಿಮೆಂಟ್ ಇದೆ ನೋಡಬಹುದು. ಇನ್ನು ರಿಟೇಲ್ ಬ್ಯಾಂಕಿಂಗ್ ಅಲ್ಲಿ ನೋಡಬಹುದು, ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ. ಈ ರೋ ನೋಡಬಹುದು ಇಲ್ಲಿ. ಇನ್ನು ಹೋಲ್ಸೇಲ್ ಬ್ಯಾಂಕಿಂಗ್ ಅಲ್ಲಿ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ ನಂಬರ್ಸ್ ಅಲ್ಲಿ. ಅದರ್ ಬ್ಯಾಂಕಿಂಗ್ ಆಪರೇಷನ್ಸ್ ಕೂಡ ಚೆನ್ನಾಗಿದೆ. Over revenue wise decent performance ಅನ್ನೇ ಮಾಡಿದೆ, ಬಟ್ ಸ್ಲೈಟ್ಲಿ ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಕಂಪನಿಯ ಎಸ್ಟಿಮೇಷನ್ಸ್ ಎಷ್ಟಿತ್ತು, ರಿಸಲ್ಟ್ ಯಾವ ರೀತಿ ಬರ್ಬೋದು ಅಂತ ನೋಡಿದ್ರೆ, HDFC bank ನ ರಿಸಲ್ಟ್ ಎಸ್ಟಿಮೇಷನ್ ನೋಡಬಹುದು. ನೆಟ್ ಇಂಟ್ರೆಸ್ಟ್ ಇನ್ಕಮ್ ಏನಿದೆ, ಇದು ಇನ್ಲೈನ್ ಬಂದಿದೆ. ಅಂದ್ರೆ ET now pole ಏನ್ ಹೇಳಿತ್ತು, ಅದೇ ಸುಮಾರಿಗೆ ಬಂದಿದೆ. ಕಂಪನಿಯ net interest income PAT above ಬಂದಿದೆ, ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಚೆನ್ನಾಗಿದೆ. ಹಾಗೆ PPOP, ಪ್ರೀ ಪ್ರಾವಿಷನ್ ಆಪರೇಟಿಂಗ್ ಪ್ರಾಫಿಟ್ ಇದು ಕೂಡ ಎಕ್ಸ್ಪೆಕ್ಟೇಷನ್ ಗಿಂತ ಚೆನ್ನಾಗೇ ಬಂದಿದೆ. ಅಂದ್ರೆ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿದೆ ನಂಬರ್ಸ್ ಅಂತಾನೆ ಹೇಳ್ಬೋದು. ಹೆಡ್ಲೈನ್ ಗಳನ್ನು ಕೂಡ ನೋಡಬಹುದು. Profit jump 7%, announces final dividend of ₹22. ಜೊತೆಗೆ ನೋಡಬಹುದು, core operating profit jumps, NIM on total assets at 7 quarter high. Net interest margin ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ 7 ಕ್ವಾರ್ಟರ್ ಹೈಗೆ ತಲುಪಿದೆ ಈಗ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಸೋಮವಾರ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ನೆಕ್ಸ್ಟ್ ಕಂಪನಿಗೆ ನಾವು ಬರೋದಾದ್ರೆ ಅದು ICICI bank. ICICI bank ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಹೇಗಿದೆ ಅಂತ ನೋಡೋಣ. ಹಾಗೆ ಅದಕ್ಕಿಂತ ಮುಂಚೆ ICICI bank ಕೂಡ ಡಿವಿಡೆಂಡ್ ಅನೌನ್ಸ್ ಮಾಡಿದೆ, ನೋಡಬಹುದು, ₹11 ಪರ್ ಶೇರ್. ಹಾಗೆ ICICI bank record date ಅನ್ನು ಅನೌನ್ಸ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಸಿಕ್ಕ ಮೇಲೆ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡುತ್ತೆ. ₹11 ಪರ್ ಶೇರ್ ಡಿವಿಡೆಂಡ್ ಬರುತ್ತೆ ರೆಕಾರ್ಡ್ ಡೇಟ್ ದಿನ, ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ICICI bank ಇರುತ್ತೋ ಅವ್ರಿಗೆಲ್ರಿಗೂ ಕೂಡ. ಇನ್ನು ಕಂಪನಿಯ ರಿಸಲ್ಟ್ ಅನ್ನು ನೋಡಿದರೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಕೂಡ ಕೋಟಿಗಳಲ್ಲಿದೆ, ನೋಡಬಹುದು. ಸೀಕ್ವೆನ್ಸ್ ಸೇಮ್ ಇದೆ, ಮಾರ್ಚ್, ಡಿಸೆಂಬರ್, ಮಾರ್ಚ್. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು 43,597 ಇತ್ತು. ಹಿಂದಿನ ಕ್ವಾರ್ಟರ್ಲಿ 48,367, ಈಗ 49,690 ಇದೆ. ಇಯರ್ಲಿ ಇಂಪ್ರೂವ್ ಆಗಿದೆ ರೆವೆನ್ಯೂ, ಹಾಗೆ ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ, ನಂಬರ್ಸ್ ನೋಡಬಹುದು. ಇನ್ನು ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದರೆ ಹಿಂದಿನ ವರ್ಷ 28,558 ಕೋಟಿ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 31,481 ಕೋಟಿ, ಈಗ 32,026 ಕೋಟಿಯನ್ನು ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ. ಅದರಲ್ಲೂ ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್ ನೋಡಬಹುದು. ಹಿಂದಿನ ವರ್ಷ 15,038 ಕೋಟಿಯನ್ನ ಗಳಿಸಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 16,886, ಈಗ 17,664. PBಟಿಯಲ್ಲೂ ಕೂಡ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಪ್ರಾವಿಷನ್ಸ್, ಅಗೇನ್ ಕಂಪನಿ ಕೊಟ್ಟಿರುವಂತಹ ಲೋನ್ ಅಲ್ಲಿ ಬರದೇ ಇರುವಂತಹ ಅಮೌಂಟ್ ಅನ್ನ ಪ್ರಾವಿಷನಿಂಗ್ ಮಾಡುದು. ಹಿಂದಿನ ವರ್ಷ ನೋಡಬಹುದು 718 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 1226 ಕೋಟಿ, ಈಗ 890 ಕೋಟಿ ಇದೆ. ಇಯರ್ಲಿ ಜಂಪ್ ಆಗಿದೆ ಕಂಪನಿಯ ಪ್ರಾವಿಷನಿಂಗ್, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ ನೋಡಬಹುದು. 1226ರಿಂದ 890 ಇಳಿದಿದೆ ಪ್ರಾವಿಷನಿಂಗ್. ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಕ್ವಾರ್ಟರ್ಲಿ, ಬಟ್ ಇಯರ್ಲಿ ಅಪ್ ಆಗಿದೆ ಪ್ರಾವಿಷನಿಂಗ್. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಕಂಪನಿಯ net profit for the period ಅನ್ನು ನೋಡಿದರೆ ಹಿಂದಿನ ವರ್ಷ 10,707 ಕೋಟಿಯನ್ನ ಗಳಿಸಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 11,792, ಈಗ 12,629 ಕೋಟಿಯನ್ನ ಗಳಿಸಿದೆ ಕಂಪನಿ. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು EPS ಅಲ್ಲಿ ನೋಡಿದರೆ ಇಲ್ಲೂ ಕೂಡ ನೋಡಬಹುದು 15.26, 16.72, ಹಾಗೆ ಈಗ 17.87 ಇದೆ. ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ಲಿ ಇಂಪ್ರೂವ್ ಆಗಿದೆ ನೋಡಬಹುದು. ನಂತರ NPA ratios ನೋಡಿದರೆ ಗ್ರಾಸ್ NPA ನೋಡಬಹುದು, 2.16 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 1.96, ಈಗ 1.67. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. NPA ನಲ್ಲಿ ಒಳ್ಳೆ ಡಿಕ್ಲೈನ್ ಕಂಡು ಬಂದಿದೆ 2% ಇಂದ, ಅದರಲ್ಲೂ ಎಸ್ಪೆಷಲಿ ಅಬೌವ್ 2% ಇಂದ 1.67 ಗೆ ಇಳಿದಿದೆ ಇಯರ್ಲಿ. ಹಾಗೆ ಕ್ವಾರ್ಟರ್ಲಿ ಕೂಡ ನಿಯರ್ಲಿ 2% ಇಂದ 1.67 ಇಳಿದಿದೆ. NPA wise ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ICICI bank. ಇನ್ನು ನೆಟ್ NPA ಕೂಡ ನೋಡಬಹುದು, 0.42 ಇಂದ 0.42, ಈಗ 0.39. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ HDFC ಗೆ ಕಂಪೇರ್ ಮಾಡಿದ್ರೆ ಖಂಡಿತ ICICI bank ನ ರಿಸಲ್ಟ್ಸ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ HDFC ನಲ್ಲಿ ಅಲ್ಲಲ್ಲಿ ಕೆಲವು ಏರಿಳಿತಗಳಿದೆ, ಬಟ್ ಇಲ್ಲಿ ಯಾವುದೇ ರೀತಿಯ ಏರಿಳಿತಗಳಿಲ್ಲ. ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ.
ಯೂಶುವಲಿ ನಾವು ತುಂಬಾ ದಿನದಿಂದ ನೋಡ್ತಾ ಇದೀವಿ, ಐಸಿಐಸಿಐ ಬ್ಯಾಂಕ್ ನ ರಿಸಲ್ಟ್ ಅನ್ನ ಔಟ್ ಪರ್ಫಾರ್ಮ್ ಮಾಡ್ತಾನೆ ಇದೆ HDFC ಹೋಲಿಸಿದ್ರೆ. ಹಾಗಾಗಿನೇ HDFC bank ಹೋಲಿಸಿದ್ರೆ ರಿಟರ್ನ್ಸ್ ಅಲ್ಲೂ ಕೂಡ ಐಸಿಐಸಿಐ ಬ್ಯಾಂಕ್ ಔಟ್ ಪರ್ಫಾರ್ಮ್ ಮಾಡಿದೆ. ಅದಕ್ಕೆ ಕಾರಣನೇ ಕಂಪನಿಯ ಈ ರೀತಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇನ್ನು ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡಿದ್ರೆ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ರಿಟೇಲ್ ಬ್ಯಾಂಕಿಂಗ್ ನೋಡಬಹುದು, ಇಂಪ್ರೂವ್ಮೆಂಟ್ ಇದೆ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ. ಇವರು ಕೂಡ ಮೆಜಾರಿಟಿ ಫೋಕಸ್ ಅನ್ನ ರಿಟೇಲ್ ಬ್ಯಾಂಕಿಂಗ್ ಕಡೆನೆ ಕೊಡ್ತಾರೆ. ಇನ್ನು ಹೋಲ್ಸೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಇಯರ್ಲಿ, ಕ್ವಾರ್ಟರ್ಲಿ. ಟ್ರೆಜರಿ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಇದೆ. ನಂತರ ಅದರ್ ಬ್ಯಾಂಕಿಂಗ್ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ. ಬಟ್ ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಐಸಿಐಸಿಐ ಬ್ಯಾಂಕ್ ಕೂಡ. ನೆಕ್ಸ್ಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತು? ಅಗೇನ್ ET ನೌನ ಪೋಲನ್ನೇ ನಾನು ಓಪನ್ ಮಾಡಿದ್ದೀನಿ. NII ನೋಡಬಹುದು, net interest income in line performance ಇದೆ. ಪ್ಯಾಟ್ ಎಕ್ಸ್ಪೆಕ್ಟೇಷನ್ ಗಿಂತೂ ಚೆನ್ನಾಗಿ ಬಂದಿದೆ, ಅಬೋವ್ ಇದೆ. PPOP ಅಂದ್ರೆ ಪ್ರೀ ಪ್ರಾವಿಷನಿಂಗ್ ಆಪರೇಟಿಂಗ್ ಪ್ರಾಫಿಟ್, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೋಡೋಣ ಐಸಿಐಸಿಐ ಬ್ಯಾಂಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇಲ್ಲೂ ಕೂಡ ನೋಡಬಹುದು, net profit rises 18%, declares ₹11 dividend. HDFC Bank 7% rise ಆದ್ರೆ ಇಲ್ಲಿ 18% ರೈಸ್ ಆಗಿದೆ year on year. Over all ಎರಡು ದಿಗ್ಗಜ ಬ್ಯಾಂಕ್ಗಳು Q4 ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಎರಡಕ್ಕೂ ಕಂಪೇರ್ ಮಾಡಿ ಯಾವುದು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂದ್ರೆ ಬಹುಶಃ ಒಂದ್ ಹೆಜ್ಜೆ ಮುಂದೆ ಐಸಿಐಸಿಐ ಬ್ಯಾಂಕ್ ಇರ್ಬೋದು ಈ ನಂಬರ್ಸ್ ಅನ್ನ ಹೋಲಿಕೆ ಮಾಡಿದ್ರೆ. ನೋಡೋಣ ಎರಡು ಸ್ಟಾಕ್ ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನಮಗೆ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಎರಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ. ಜೊತೆಗೆ ಎರಡು ಕಂಪನಿಗಳು ಕೂಡ ನಿಫ್ಟಿ 50ಯಲ್ಲಿ ಹೆವಿ ವೇಟ್ ಅನ್ನು ಹೊಂದಿರುವಂತಹ ಕಂಪನೀಸ್ ನೋಡಬಹುದು. ಟಾಪ್ 10 ಕಾನ್ಸ್ಟಿಟ್ಯೂಯೆನ್ಸ್ ಅಲ್ಲಿ ಬರೋದು 13% ವೇಟೇಜ್ HDFC bank ಇದೆ. ಐಸಿಐಸಿಐ ಬ್ಯಾಂಕ್ ನಿಯರ್ಲಿ 9% ವೇಟೇಜ್ ಇದೆ. ಸೊ ಹೆವಿ ವೇಟ್ ಇರುವಂತಹ ಸ್ಟಾಕ್ಗಳು, ಜೊತೆಗೆ ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಕೆಪಬಿಲಿಟಿ ಇರುವಂತಹ ಬ್ಯಾಂಕ್ಗಳು. ಇದರ ರಿಸಲ್ಟ್ ಖಂಡಿತ ಓವರ್ ಆಲ್ ಮಾರ್ಕೆಟ್ ನ ಮೂಡ್ ಅನ್ನು ಕೂಡ ನಿರ್ಧಾರ ಮಾಡುತ್ತೆ. ಅಂದ್ರೆ ಮಾರ್ಕೆಟ್ ಮೂಡ್ ಅಂದ ತಕ್ಷಣ ಎಲ್ಲ ಸ್ಟಾಕ್ಗಳು ಅಂತಲ್ಲ, ನಿಫ್ಟಿ 50 ಮೂಡ್ ಅನ್ನ. ಇಲ್ಲಿ ಒಳ್ಳೆ ರಿಯಾಕ್ಷನ್ ಬಂದು ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಅಬ್ವಿಯಸ್ಲಿ ನಿಫ್ಟಿ ಪಾಸಿಟಿವ್ ಅಲ್ಲಿ ಇರುವಂತ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ಹೆವಿ ವೇಟ್ ಇರೋದ್ರಿಂದ. ಜೊತೆಗೆ ಬ್ಯಾಂಕಿಂಗ್ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಮಾಡೋದ್ರಿಂದ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಹೆವಿ ವೇಟ್ ಇರುವಂತದ್ದು, ಅದರ ಇಂಪ್ಯಾಕ್ಟ್ ಕೂಡ ಮಾರ್ಕೆಟ್ ಮೇಲೆ ಬೀಳುತ್ತೆ, ಅಂದ್ರೆ ಹೆಡ್ಲೈನ್ ಇಂಡೆಕ್ಸ್ ಮೇಲೆ ಬೀಳುತ್ತೆ. ಹಾಗಾಗಿ ನಿಫ್ಟಿ 50 ಪಾಸಿಟಿವ್ ನೆಗೆಟಿವ್ ಇರೋದ್ರ ಮೇಲೆ ಹೆಚ್ಚು ಕಾಂಟ್ರಿಬ್ಯೂಷನ್ ಅನ್ನ ಈ ಎರಡು ಷೇರುಗಳು ಮಾಡ್ತವೆ. ಹಾಗಾಗಿ ನಾಳೆ ನಾಳೆ ಅಂತಂದ್ರೆ ಸೋಮವಾರ ಮಾರ್ಕೆಟ್ ಈ ಎರಡು ಷೇರುಗಳ ಮೇಲೆ ತನ್ನ ದೃಷ್ಟಿಯನ್ನ ಇಟ್ಟಿರುತ್ತೆ. ಜೊತೆಗೆ ಇವುಗಳ ಪರ್ಫಾರ್ಮೆನ್ಸ್ ಬೇರೆ ಬ್ಯಾಂಕಿಂಗ್ ಸೆಕ್ಟರ್ ನ ಷೇರುಗಳ ಮೇಲೂ ಕೂಡ ಪ್ರಭಾವ ಬೀರುವಂತ ಚಾನ್ಸಸ್ ಇರೋದ್ರಿಂದ ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ ನ ಮೇಲೆ ಸೋಮವಾರ ಫೋಕಸ್ ಇರುತ್ತೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ರಿಸಲ್ಟ್ ಅಂತೂ ಡೀಸೆಂಟ್ ಇದೆ ನನ್ನ ಪ್ರಕಾರ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಈ ರಿಸಲ್ಟ್ ಅನ್ನ ನೋಡಿದ್ಮೇಲೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.